ಹಲೋ ಫ್ರೆಂಡ್ಸ್, ನಮಸ್ಕಾರ. ಬಿಗ್ ಬಾಸ್ ಮನೆಯ ಇವತ್ತಿನ ಪ್ರೊಮೋ ಕೂಡ ರಿಲೀಸ್ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನಡೆದ ಈ ಟಾಸ್ಕ್ ಆಟಕ್ಕಿಂತ ಹೆಚ್ಚು ಪ್ರಶ್ನೆಯನ್ನು ಹುಟ್ಟಿಸ್ತಾ ಇದೆ ಹಾಗೂ ನಿರ್ಣಾಯಕರಾಗಿ ಬಂದವರು ತಮಗೆ ಬೇಕಾದ ವ್ಯಕ್ತಿಗಳ ಪರವಾಗಿ ನಿರ್ಣಯವನ್ನು ನೀಡುತ್ತಿದ್ದಾರಾ ಎಂಬ ದೊಡ್ಡ ಪ್ರಶ್ನೆ ಹುಟ್ಟುತ್ತಾ ಇದೆ. ಹಾಗಾದ್ರೆ ಯಾವ ಈ ಟಾಸ್ಕ್ ಹಾಗೂ ಯಾರು ಆ ನಿರ್ಣಾಯಕ ಹಾಗೂ ಅವರು ತೆಗೆದುಕೊಂಡ ನಿರ್ಧಾರ ಏನು ಎಂಬುದನ್ನ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಟಾಸ್ಕ್ ಏನಂತ ನೋಡೋದಾದ್ರೆ, ಎಲ್ಲ ಅಭ್ಯರ್ಥಿಗಳ ತಲೆಗೆ ಹೆಲ್ಮೆಟ್ ಆಕಾರದಲ್ಲಿ ಸ್ಪಂಜ್ ಅನ್ನ ಕಟ್ಟಿರ್ತಾರೆ ಹಾಗೂ ಮೇಲೆಯಿಂದ ನೀರನ್ನು ಸುರಿಯಲಾಗ್ತಾ ಇರುತ್ತದೆ. ಅಭ್ಯರ್ಥಿಗಳು ಮಾಡುವುದು ಇಷ್ಟೇ, ಅಲ್ಲಿ ಹೋಗಿ ನೀರು ಬೀಳುವ ಜಾಗದಲ್ಲಿ ನಿಂತು ತಮ್ಮ ತಲೆಯ ಮೇಲೆ ಕಟ್ಟಿರುವ ಸ್ಪಂಜ್ನಲ್ಲಿ ನೀರನ್ನ ಹಿಡಿದಿಟ್ಕೊಂಡು ಬಂದು ಅಲ್ಲೇ ತಮಗೆ ನೀಡಲಾಗಿರುವಂತಹ ಬಾಕ್ಸ್ನಲ್ಲಿ ಬಂದು ನೀರನ್ನ ಸುರಿಯಬೇಕು. ಸೊ ಈ ಟಾಸ್ಕ್ ಎಲ್ಲ ಅಭ್ಯರ್ಥಿಗಳಿಗೆ ಮಹತ್ವದ ಆಟವಾಗಿರುತ್ತದೆ. ಕಾರಣ, ಈ ಆಟದಲ್ಲಿ ಯಾವ ಮಹಿಳಾ ಅಭ್ಯರ್ಥಿಯು ಅತಿ ಹೆಚ್ಚು ನೀರನ್ನು ಸಂಗ್ರಹಿಸುತ್ತಾರೋ ಅವರು ಮುಂದಿನ ಹಂತಕ್ಕೆ ಕ್ವಾಲಿಫೈ ಆಗಿರುತ್ತಾರೆ. ಆದ ಕಾರಣ ಎಲ್ಲ ಅಭ್ಯರ್ಥಿಗಳು ತಮಗೆ ಸಾಧ್ಯವಾದಷ್ಟು ಪ್ರಯತ್ನವನ್ನು ಪಟ್ಟು ಆಟವನ್ನು ಆಡುತ್ತಾರೆ. ಆದರೆ ಪ್ರೋಮೋದಲ್ಲಿ ತೋರಿಸಿರುವ ಹಾಗೆ ನಿರ್ಣಾಯಕರಾಗಿ ಗಿಲ್ಲಿ ಮತ್ತು ಅಶ್ವಿನಿ ಅವರು ಕಾಣಿಸಿಕೊಂಡಿರುತ್ತಾರೆ. ಇನ್ನು ರಿಸಲ್ಟ್ ನ ನೋಡೋದಾದರೆ ಎಲ್ಲ ಅಭ್ಯರ್ಥಿಗಳಿಗಿಂತ ಸ್ಪಂದನ ಹಾಗೂ ಕಾವ್ಯ ಅವರು ಜಾಸ್ತಿ ನೀರನ್ನು ಸಂಗ್ರಹಿಸುತ್ತಾರೆ. ಆದರೆ ಇವರಿಬ್ಬರಲ್ಲಿ ಯಾರು ಅತಿ ಹೆಚ್ಚು ನೀರನ್ನು ಸಂಗ್ರಹಿಸುತ್ತಾರೆ ಎಂಬುದನ್ನು ನಿರ್ಣಯ ಮಾಡಬೇಕಾಗಿರುವುದು ಗಿಲ್ಲಿ ಮತ್ತು ಅಶ್ವಿನಿ ಅವರದು. ಆದರೆ ಗಿಲ್ಲಿ ಅವರು ಕಾವ್ಯ ಅವರು ಜಾಸ್ತಿ ನೀರನ್ನು ಸಂಗ್ರಹಿಸಿದ್ದಾರೆ ಎಂದು ನಿರ್ಣಯವನ್ನು ನೀಡುತ್ತಾರೆ. ಆದರೆ ಪ್ರೋಮೋದಲ್ಲಿ ಕ್ಲಿಯರ್ ಆಗಿ ಕಾಣಿಸುವ ಹಾಗೆ ಕಾವ್ಯ ಅವರಿಗಿಂತ ಸ್ಪಂದನ ಅವರು ಜಾಸ್ತಿ ನೀರನ್ನು ಸಂಗ್ರಹ ಮಾಡಿರುತ್ತಾರೆ. ಸೊ ಅದಕ್ಕಾಗಿ ಮನೆಯಲ್ಲಿ ದೊಡ್ಡ ಸಂಚಲನ ಸೃಷ್ಟಿಯಾಗುತ್ತದೆ. ಒಂದು ನೀರಿನ ಟಾಸ್ಕ್, ಅದರ ಪರಿಣಾಮ ದೊಡ್ಡದು. ಟಾಸ್ಕ್ ಮುಗಿದ ಮೇಲೆ ನ್ಯಾಯಕ್ಕಿಂತ ಜಾಸ್ತಿ ಚರ್ಚೆ ಆಯಿತು. ಏನಪ್ಪಾ ಅಂತಂದ್ರೆ ಒಬ್ಬರಿಗೆ ಗೆಲುವು, ಮತ್ತೊಬ್ಬರಿಗೆ ಅನ್ಯಾಯ. ಇದು ಆಟನ ಅಥವಾ ಫೇವರಿಸಮ್? ನಿಮ್ಗೆ ಏನ್ ಅನ್ಸುತ್ತೆ ಎಂಬುದನ್ನು ತಪ್ಪದೇ ಕಮೆಂಟ್ ಮಾಡಿ. ಹಾಗೂ ಇದೇ ರೀತಿ ಮಾಹಿತಿಯನ್ನು ಪಡೆಯಬೇಕೆಂದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.